ದೇವ್ರಿಗೆ ಗುಡಿಗೆ ಮೈನಾಕ್ರಿ ಒಳಗೆ ದೇವ್ರಿಗೆ ಸಾಮಾಳಕ್ ಹೊಂಟೀವ್ರಿ. ಯಾರು ಈಗ ನೋಡ್ರಿ, ಈಗ ನಮ್ಮ ಇಲ್ಲಿ ಉಪ್ಪಿಟ್ಟು ಮಾಡಕತ್ತ. ನಾವು ದೇವ್ರಿಗೆ ಬಂದೀವ್ರಿ, ಇಲ್ಲ ಮಕ್ಕನ ದೇವ್ರಿಗೆ ಆದ್ರೆ ಉಡ್ಬೇಕಂತ ನಾವು ಬಂದೀವ್ರಿ. ನೋಡಿದ್ರೆ ಕೆಲಸ ಮಾಡಕ್ ಹಚ್ಚಾರಿ. ಕೊಡವತ್ ನೀರ್ ತೆಗೈಸ್. ಪೇಪರ್ ಖಾಲಿ ಆಗ್ಯಾವ್ರಿ, ಪೇಪರ್ ಇಲ್ರಿ. ಅದಕ್ಕೆ ಇಬ್ರು ಒಂದೇ ಕೈ ಒಂದೇ ಇದ್ರಾಗ ಉಳತ್ತಾರಿ. ಯಾರು ಬಂಗಾರದ ಮಕ್ಕಳಕ್ಕ ಬಂದಳಿಗೆ ಆಯಿ ಇಲ್ಲಿ ನೋಡ್ಲಿಕ್ಕೆ ಆಗ ನಮ್ಮ ಚಿಕ್ಕಿ ಬಂದವಳ್ರಿ. ನೀರಾಗಲ್ಲ ಹಾಕು ಏ ಹಾಕು. ಈಗ ನೋಡ್ರಿ, ನಾ ಲಿಸ್ಟ್ ಬರಕ್ ಹಚ್ಚಾರ, ನಮ್ಮ ಲಿಸ್ಟ್ ಬರಕ್. ಓ ಬಂಗಾರ ಉಂಗುರ ತೋರ್ದಿಲ್ಲ, ತೋರ್ದು. ಓ ಕೈಗೆ ನೋಡ್ಕೊಲತ್ತ ಈಗ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Yallu vlogs. ನಾನು ನೋಡಿ ಇವತ್ತು ಹೊಂಟೀವ್ರಿ ಮೈನಾರ್ ಊರಿಗೆ ಹೊಂಟಿದ್ದೇವ್ರಿ. ಎಲ್ಲ ಬಸ್ನಾಗ ಈಗ ಬಸ್ನಾಗ ಹೊಂಟೀವ್ರಿ. ಬಸ್ನಾಗ ಎಲ್ಲರೂ ಹೊಂಟೀವ್ರಿ, ಭಾಳ ಮಂದಿ ಹೊಂಟೀವ್ರಿ. ನಮ್ಮ ಮುತ್ಯಾದವರು ನಾವು ಎಲ್ಲರೂ ಕೂಡಿ ಈಗ ಹೊಂಟಿವಿ. ಮೈ ಆಲ್ಮೋಸ್ಟ್ ಬಸ್ ಫುಲ್ ಎಲ್ಲ ನಾವೇ ಇದೀವಿ ಪೂರಾ. ದೇವ್ರಿಗೆ ಹೊಂಟಿದೇವ್ರಿ ಎಲ್ಲರೂ. ನಿನ್ನೆ ಹೋಗ್ಯಾರ ರಾತ್ರಿನೇ, ಈಗ ನಾವು ಹೊಂಟಿದೇವ್ರಿ. ಈಗ ನಾವು ನಾವು ಟೈಮಿಗೆ ಎಷ್ಟು ಹತ್ತುವರೆಗೆ ಐತ್ರಿ. ಈಗ ಅವಾಗೆ ಬಸ್ನಾಗ ಕೂತೀವ್ರಿ, ಆದ್ರೂ ವಿಡಿಯೋ ಮಾಡಕ್ ಟೈಮ್ ಸಿಕ್ಕಿಲ್ಲ. ಬಸ್ ಫುಲ್ ಗರ್ದಿ ಇತ್ತು, ಎಲ್ಲ ಬಸ್ ಎಲ್ಲ ಖಾಲಿ ಆಗ್ಬಿಟ್ಟದ. ಈಗ ಮೈನಾರ್ ಸನಿ ಬಂದೀವಿ, ಊರಿಗೆ ಹೊಂಟಿವಿ ಈಗ ಆಲ್ಮೋಸ್ಟ್ ಆಗಿ. ಫುಲ್ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗ್ತದೆ. ಫುಲ್ ಅಂದ್ರೆ ಫುಲ್ ಎಲ್ಲರೂ. ಏನ್ ಫೋನ್ ನೋಡ್ತಿ? ನೀವಿ ತಗೋಬೇಕಿಲ್ಲ ಹೊಸದೊಂದು ಮತ್ತೆ ನೋಡ್ತಂಗ ಮುತ್ತೇನೆ ಇಸ್ಕೊಡ್ಬೇಕು ಮೊಮ್ಮಕ್ಳಿಗೆ. ನೀವು ಮುತ್ತೆ ಇದ್ದಾರೆ, ಮೊಮ್ಮಕ್ಳಿಗೆ ಇಸ್ಕೊಡ್ಬೇಕು. ಸಣ್ಣವ್ರು ಇರ್ತೀವಲ್ಲ ಅವೆಲ್ಲ ಫೋನ ಮುತ್ತೆ ಬಲ್ಲಿದ್ದಾರೆ. ಹಾ ದೇವ್ರಿ ಗುಡಿಗೆ ಮೈನಾಕ್ರಿ ಒಳಗ್ ದೇವ್ರಿ ಸಾಮಾಳಕ್ ಹೊಂಟೀವ್ರಿ. ಯಾರಲ್ಲಿ ಒಳಗೊಂದ್ ನಡೀತ. ಇದೇ ನೋಡ್ರಿ ಮೈನಾ ಸೈಕ್ ಸಾಪ್. ಬರ್ಲಿ, ಹೋಗ್ ಬರ್ರಿ, ಹೋಗ್ ಬರ್ರಿ. ಏ ಅಕ್ಕ ಹಾಯ್ ಮಾಡಿ. ಹಾ ನೀ ದೇವ್ರಿಗೆ ಸುತ್ತಾಗ್ಲತ್ತೀರ, ನಾ ಬಿ ಸುತ್ತಾಕೊಂಬರ್ರಿ, ನಾ ಬಿ ಸುತ್ತಾಕೊಂಬರ್ರಿ. ಏ ಬಾಯ್ ಅಮ್ಮು ಹಾಯ್ ಮಾಡು. ಈಗ ನೋಡ್ರಿ ನಾ ದೇವ್ರ ಗುಡಿ ಸುತ್ತಾಗ್ಲತ್ತೀರಿ. ಯಾಕೆ ಹೇಳತ್ತಿದಿ? ಬಿದ್ದಿ ಕಾಕಲೇನಕ್ಕ ಕಾನ್ಸಲೇನ ಮನಿ ಕಳಿಸ್ತೇನು. ಈಗ ನೋಡ್ರಿ, ಈಗ ನಮ್ಮ ಇಲ್ಲಿ ಉಪ್ಪಿಟ್ಟು ಮಾಡಕತ್ತಾಳ್ರಿ, ರವೆ ಹುರಾಕತ್ತಾಳ್ರಿ ಉಪ್ಪಿಟ್ಟು ಮಾಡಕ. ಯಾಕಂದ್ರೆ ಈಗ ಎಲ್ಲರೂ ನಾಷ್ಟಾ ಮಾಡ್ಬೇಕ್ರಿ. ಈಗ ಎಲ್ಲರೂ ಬಂದೀವ್ರಿ ಬಸ್ನಂದ ಇಲ್ಲಿ ದಿನ ಹೊಸ ಆಗ್ಯದ್ರಿ ಎಲ್ಲರಿಗೆ. ಅದಕ್ಕೆ ಈಗ ನಾಷ್ಟಾ ಮಾಡಕತ್ತಾರ. ಇಲ್ಲ ಮೋಹು ಉಪ್ಪಿಟ್ಟು ಹುರಿದು ಹುರಿದು.
ನಾವ್ ಅತ್ತೆ ಬರ್ಲತ್ತಿದ್ದೇವು ಅತ್ತೆ ಬರ್ಲಿಲ್ಲ. ಬಾ, ಅಡಿಗೆ ಮಾಡಿದ್ರೆ ಬಾ, ಅಲ್ಲೇ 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 ಹೋಗ್ಕೊತು ಬಾ ಬಾ ಅಂದೆ.
ನಮ್ ಕಾಕ ಈ ಬಾಯ ನೀರ್ ಸೇದಾಕತ್ತಾನ್ರಿ. ನೀರ್ ಇಷ್ಟ ಮ್ಯಾಕವಾ ಇದು ಒಳಕಿರಲ್ಲ ಬಾಯಿ, ಇವು ಬೂಳ ಒಳಕಿರ್ತದಲ್ಲ. ಹ್ಮ್ ಹ್ಮ್ ಬೀಗರ್ದೇವ್ರಿ ಬಂದ್ ನೀರ್ ತರೋದು. ಹಾ, ಇದು ಮ್ಯಾಗ್ಯದಲ್ಲ ಕಾಕ, ಗುಮ್ಮಿಲ್ಲ. ಏ ಗುಮ್ಮಿಲ್ಲ ಅಲ್ಲೇ ಗುಮ್ಮಿಲ್ಲ ಎಲ್ಲದ ಪಿಸ್ರಿ ಒಂದೇ ಗುಮ್ಮದ. ನಾವು ದೇವ್ರಿಗೆ ಬಂದೀವ್ರಿ, ಇಲ್ಲ ಮಕ್ಕನ ದೇವ್ರಿಗೆ ಆದ್ರೆ ಉಡ್ಬೇಕಂತ ನಾವು ಬಂದೀವ್ರಿ. ನೋಡಿದ್ರೆ ಕೆಲಸ ಮಾಡಕ್ ಹಚ್ಚಾರಿ. ಕೊಡವತ್ ನೀರ್ ತೆಗ ಐಸ್ ಕೊಡ. ನೀರೇ ತುಂಬಿಲ್ರಿ, ನಾವೇ ನೀರ್ ತರಬೇಕಿ ಆದ್ರೆ ನೀರ್ ತರಾಕತ್ತೀವ್ರಿ ಇಲ್ಲಿ. ಹ್ಞೂ, ನಾವ್ ಅವೇ ತಗೊಂಡ ನೀರ್ ಈಗ. ನಮ್ಮ ಕಾಕ ಸೇದಿ ಸೇದಿ ಕೊಡತಾನ್ರಿ ಇಲ್ಲಿ. ಸೇದಿ ಬಾಯಿ ಅದ ರೀ, ಒಂದು ಒಂದು ಒಯ್ತೀವ್ರಿ ಈಗ. ಹ್ಞೂ, ಅವೇ ಒಯ್ತಾನ್ರಿ ಈಗ. ಹ್ಞೂ, ಹೊತ್ಕೋ ಅವೇ ಹೊರ್ಸ್ಕಾಕ. ನಮ್ಗೆ ಸೇದಾಕ್ ಬರ್ತೈದು. ಏ ದಿದೆ ನಡಿ ಬರ್ರಿ. ಸರಿ ಹೋಗು ಹೋಗು ನಡಿ ನಡಿ ಹೊರಗೆ ಹೋಗು. ಇಲ್ಲಿ ಕುಂದ್ರು ನಾ ಸೇದಿಲಿ. ಇಲ್ಲಿ ನೋಡ್ರಿ, ನಾವು ನೀರ್ ತರಕ್ ಬಂದೀವಲ್ರಿ ಬಾಯಿಗೆ. ಇಲ್ಲಿ ಬಾಯಿ ಮೂರ್ ತರ ಅದ ಅಂತ್ರಿ. ಇಷ್ಟ ಇದೆ ಈಗ. ನಮ್ಮ ಕಾಕ ಸೇದತ್ತಾರ ನೋಡ್ರಿ. ಮೈನಾಳದಾಗಿಲ್ಲ ಮೈನಾ ಸೆಕ್ಸ್ ಸಾಬನ್ ಗುಡಿ ಬಲ್ ಅದ ಇದು ಬಾಯಿ ರೀ. ಇಲ್ಲಿ ಯಾವಾಗ ಎತ್ತ ಬ್ಯಾಸ್ಗಿದಾಗ ಬಿ ಬಂದ್ರೆ ಬಿ ನೀರ್ ಒಟ್ಟ ಹೋಗಲ್ಲ ಅಂತ, ಇಷ್ಟೇ ಇರ್ತಾವಂತ. ಇಲ್ಲ ಕಾಕ, ಒಟ್ಟ ನೀರ್ ಹೋಗಲ್ಲ ಅಂತ್ರಿ. ಇದು ಇಷ್ಟು ಮ್ಯಾಕ ಅಂತಲ್ಲಿ ಇದು ಮೂರ್ ತರ ಅದಂತ್ರಿ ಬಾಯಿನ. ಇದ್ರ ತಳಗೊಂದ್ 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 ಖಾಲಿ.
ಅಲ್ಲಿ ಎಲ್ಲಿ ಕಾಣಕತ್ತಲ್ಲ.
ಎಲ್ಲಿ ಅದ್ರನ್ನ ಎರಡು ತರ ಎರಡು ತರ ಮೂರ್ ತರ ಅದಾವ. ಈಗ ಹಿಡ್ದ ನೀರ್ ತಂದು ಈಗೆಲ್ಲ ಊಟ ಮಾಡಕತ್ತೀವಿ ನಾವು. ಹಸುವಾಗ್ಯದ ಈಗ. ಮಕ್ಕಳು ಉಪ್ಪಿಟ್ಟು ಮಾಡ್ಯಾರ, ಉಪ್ಪಿಟ್ಟು ತಿನ್ನತ್ತೆ. ಉಪ್ಪಿಟ್ಟನಾಗ ಉಪ್ಪೇ ಹಾಕಿಲ್ಲ. ಇಲ್ಲ. ಹಾ, ಉಪ್ಪಿಟ್ಟಿಗೆ ಉಪ್ಪು ಹಾಕಿಲ್ಲ, ಉಪ್ಪಿಟ್ಟು ಮಾಡ್ಯಾರ ಇವ್ರು ನೋಡ್ರಿ. ಒಂದೇ ಪೇಪರ್ನಾಗ ಹೊಸ ಮಂದಿ ಕೂತಿಲ್ಲತ್ತಾರ ಈಗ. ಚೆನ್ನಾಗ್ಯದ? ಉಪ್ಪಿಟ್ಟಾಗ ಉಪ್ಪು ಕಮ್ಮಿ ಆಗ್ಯದ್ರಿ. ನಾಷ್ಟ ಈಗ ಇಡ್ತಾ ನೀರು ತುಂಬಿ ಮೈಯೆಲ್ಲ ತೊಯ್ತದ ಈಗ ಪೂರ ಈಗ. ಪೇಪರ್ ಖಾಲಿ ಆಗ್ಯಾವ್ರಿ, ಪೇಪರ್ ಇಲ್ರಿ. ಅದಕ್ಕೆ ಇಬ್ರು ನಮ್ಮ ಅವ್ವ ಅಕ್ಕ ಇಬ್ರು, ಅಣ್ಣ ಅಕ್ಕ ತಂಗಿ ಇಬ್ರು ಒಂದೇ ಕೈ ಒಂದೇ ಇದ್ರಾಗ ಉಳತ್ತಾರ ಈಗ. ಏಯ್ ಅಬ್ಬ ಕೈ ಮಾಡ್ತಿ? ಹಾ ಅಕ್ಕ, ಉಪ್ಪಿಟ್ಟು ಚಂದಾಗ್ಯದ? ಯಾ ಉಪ್ಪಿಟ್ಟು ಚಂದಾಗ್ಯದ? ಯಾ ಉಪ್ಪಿಟ್ಟು ಚಂದಾಗ್ಯದ? ಇವನಿಗೆ ಹೆಣ್ಣು ನೋಡ್ರಿ, ಲಗ್ನ ಮಾಡ್ತಾಳ ನಮ್ಮ ಅಕ್ಕ ಈಗ. ಈಗ ನೋಡ್ರಿ, ಅಡ್ಗಿ ಮಾಡ್ಯಾರ್ರಿ, ಒಣಗಿ ಮಾಡ್ಯಾರ. ಎರಡು ಸಾವಿರ ಎರಡು ಬೊಗಣಿ ರೀ. ಈಗ ಈಗ ಅನ್ನ ಮಾಡ. ಹಾಯ್ ಮಾಡು ಮಾಮ. ಇವ ನಮ್ಮ ಮಾಮ ನೋಡ್ರಿ, ಹಾಯ್ ಮಾಡ ಅಷ್ಟೇ.
ಇಲ್ಲಿ ಬಾರೋ ಜಕ್ಕು ನೀನು ಜರ ಬೇರೆ.
ಹಾ, ಇವ ನಮ್ಮ ಮಾಮ ರೀ. ಇವ ನಮ್ಮ ಮಾಮಾಗ ಲಗ್ನ ಮಾಡಕ್ಕೆ ಹುಡ್ಕ್ಯಾಳತ್ತೀವ್ರಿ. ಹುಡುಗಿ ಇದ್ರ ಕಮೆಂಟ್ ಮಾಡ್ರಿ. ನಮ್ಮ ಮಾಮಾಗ ಇಂಗ್ಲೀಷ್ ಓದಕಿನೇ ಬೇಕತ್ರಿ. ಇಲ್ಲ ಮಾಮ, ಈಗ ಈ ಮಾಮ
ಹಾ ಹೌದು, ಆಗ್ಯದ, ಇವನಿಗೆ ಬೇಕಾಗ್ಯದ.
ಇವನಿಗೆ
ಆಗ್ಯದ. ಎರಡು ಬೇಕು ನನಗೆ, ಒಂದ್ ಬೇಡ.
ಯಾಡು.
ಒಂದ್ ಬಿಡ.
ಇಲ್ಲ ಮಾಯಿ ಬಂದವಡ್ರಿ, ನಾ ಮಾಯಿ ಕುಂತಾಳ್ರಿ. ನೋಡ ಇಲ್ಲಿ ತಂಬಾಕ್ ಹಾಕ್ತಿಲ್ಲತಿ ಆಯಿ, ತಂಬಾಕ್ ಹಾಕ್ತಿಲ್ಲತ್ತಿದಿ, ಕೈ ಮುಗ್ದಾಳ. ಬಂಗಾರದ ಮಕ್ಕಳಕ್ಕ ಬಂದಳಗೆ ಆಯಿ. ಕೊಳ್ಳ ಹಾಕಲ್ಲ ನಮ್ಮ ಕೊಡ್ಬೇಕು, ಮೊಮ್ಮಕ್ಳಿಗೆ ಕೊಡ್ಬೇಕು.
ಒಳಗ ಹಾಕೊಲಕ್ಕ ಕಿತ್ಕೊಂಡು ಕಿತ್ಕೊಂಡ ಹಾಯ್ದು. ಅದೇ.
ಗಡ್ದದ ಕೈಯಾಗ ಮಾಡಿಸ್ಬೇಕವ, ನೀ ಕೊಳ್ಳ ಹಾಕೋ ಮಾಡಿಸ್ಬಾರ್ದು. ಒಂದ್ ಕೊಡೋದ ಹಾಕಿಯ.
ನಾಲ್ಕೇ ದಿನ ತೋರ್ ನಡಿ, ಎಲ್ಲ ನಿನಗೆ ಆತ.
ಆಯ್ತು ಬಾ ಆಯ್ ಬಾ.
ಎಲ್ಲಪ್ಪ ಜಗ ಬರ್ತಾ ಹಾಯ್ ಏನು
ಆಯ್ ಹೀ ಮಾಡ್ತಾಳ. ಶ್ರೇ ಇಲ್ಲಿ ನೋಡ್ಲೇಗ, ಹಾಯ್ ಮಾಡು, ಹಾಯ್ ಮಾಡು. ಸುಮ್ಮ ಹೊರ್ತಕೊಲಿ.
ನಮ್ ದೊಡ್ಡಪ್ಪ ನೋಡ್ರಿ.
ಹಾ ನೋಡತ್ತಾನ ಬಿದ್ದಾನ ಏನವ ಎಲ್ಲಿ ಜಗಾಯಿ.
ಇಲ್ಲಿ ನೋಡಗ, ಇದು ಮಾಡ್ಕೊಳಕತ್ತಾನ.
ಆರಾಮಿದಿ ಆಯಿ? ಆಯಿ ಆರಾಮಿದಿ? ಹಾ, ನನಗೇನ್ ಅನ್ಸಿದಿ? ಯಾವ ಬಿಡವ, ನಾ ಏನ್ ಮಾಡ್ ತಕೊಂಡು
ದೂರ ಬಂದ್ರೆ ಬರ್ತಿ, ಇದು ಮಾಡ್ತಾನೆ ಇಡು.
ಓ ಬೆಳ್ಳ ಬಂದಿದ್ ಬಿಡು, ಚಲೋ ಮನಾರ. ಈಗ ನೋಡ್ರಿ, ಈಗ ದೇವ್ರ ಮಾಡತ್ತಾರ ಈಗ್ರಿ ನಮ್ಮ ಮಾಮಾರು ದಿಮ್ಸರ್ ಹಾಕ್ತಾರ ಈಗ್ರಿ, ತೋರಿಸ್ತೀನಿ ನೋಡ್ರಿ. ನಮ್ಮ ಮಕ್ಕಳ್ರಿ, ನಮ್ಮ ಇಲ್ಲಿ ಕುಂದಾಡ್ರಿ, ನಮ್ ಚಿಕ್ಕಿ ನೋಡಿ ಆಡಕತ್ತಾಳ್ರಿ. ಮಕ್ಕಳು ಬಿಜಾರ, ಯಾರು ಫೋನಿಗೆ ನೋಡಲ್ಲಾಗ್ಯಾರ. ನೀವು ಉಟ್ಕೊಂಡಿದ್ ನಾವ್ ತಂದಿದ್ದೆ ಅದ ಮತ್ತ. ಚಿಕ್ಕಿ ಹಾಯ್ ಮಾಡು. ನಮ್ ಚಿಕ್ಕಿ ಬಂದವಳ್ರಿ, ನಮ್ ಇಂಪನ ಬಂದಾಳ. ಇಂಪ ಹಾಯ್ ಮಾಡು. ನಮ್ಮ ಅಕ್ಕ ನೋಡಿ ನೀರಾಗಲ್ದಾರ. ಸರಿ ಸರಿ. ಚೈ ಮಾರಿ ಮ್ಯಾಕೈತಿ, ಚೈ ಮಾರಿ ಮ್ಯಾಕತ್ತು.
ಹಾಕ್ ಹಾಕ್ ಹಾಕು, ಹಾಕೆ ಹಾಕು, ಏ ಹಾಕು, ಹಾಕ್ ಹಾಕು. ದೋಸ್ತರ ಹೋದೆ. ದಿಮ್ ತರ ಹಾಕಲ್ಲ ಕಣ್ರಿ, ಅಳ್ಳಕತ್ತಾಳ ದಿಮ್ ತರ ಹಾಕಲ್ಲಂತ. ನಡಗ್ಲತ್ತ ನಡಗ್ಲತ್ತಾಳಕಿ. ದೇವ್ರದ ಹಾಕ್ಬೇಕು, ದೇವ್ರದ ಹಾಕು. ಹಾ ಹಾಕ್ ಹಾಕ್, ಚಾಯ್ ಹಾಕ್ತಾಳ ಈಗ, ಹಾಕ್ತಾಳ ಈಗ. ಹಾಕ್ ಹಾಕ್ ಹಾಕ್, ದೇವ್ರಿಗೆ ಹಾಕ್ಬೇಕು. ವಾಲತ್ರಕಿ ದಿವ್ಸ ಹಾಕಕ್ಕ ವಾಲತ. ದೋಸ್ತರ ಹೋದೆ. ವಾಲತಕಿ ವಾಲತ ದೋಸ್ತರ ಹೋದೆ. ಒಳಗ
ಲೇ ಉದ್ಬತ್ತಿ.
ಈಗ ದಿಮ್ಸ್ತರ ಹಾಕದೈತ್ರಿ.
ಈಗ ಇಲ್ಲ
ದಿಮ್ಸ್ತರ ಹಾಕದಾಗ ನಮ್ ಕಡೆ ಮಸ್ತ್. ಆಮೇಲೆ ಈಗ ಕಿಸ್ತಿ ತುಂಬಲತ್ತೀವ್ರಿ.
ಅಮ್ಮ ಹಾಕ್ರಿ ಹಾಕ್ರಿ.
ಕಿಸ್ತಿ ತುಂಬದಾಗ ಆಮೇಲೆ ಬಟ್ಟಿ ಮಾಡದ್ರಿ.
ಏ ನಿಂದ್ರು ನಿಂದ್ರು ಯಪ್ಪ. ಹಾ ಚಾ ಬರ್ತಾನೆ ನಿಂದ್ರು.
ವಿಷಯ ಚೀಲ
ಅಗ್ಗ ಸಂಬಂಧ
ತೆಗಿ, ಅವ್ರದ್ದು ಚೀಲ ಅವ್ರಿಗೆ ಕೊಡ್ಬೇಕು. ಪರಿಚಯ ಚೀಲ ಹಿಡ್ದಾರ ಈಗ,
ಎಳೆ
ಚೀಲ ಹಿಡ್ದಾರ ಹಿಂಗ.
ವಾಪರ್ ಯಾಕಿದ್ರಿ ಆವೆ ಒಂದ್
ಹಂಗೆ ಇಡು, ಪ್ಲಾಸ್ಟಿಕ್ ತೆಗಿ.
ಆಯ್ತಾ?
ವಾ, ಒಂದೇ ಎಟ್ನಾಗ
ಏ ಯಾರೋ ಏ ಹಿಡಿ ಯಾಕೆ ಹಿಡಿಯ ಒಟ್ಟು ಒಮ್ಮೆ ಹಾಕಮ್ಮ.
ಸಿಕ್ಸ್ ಆಫ್ the ದೋಸ್ತ. ಚೀಲ ಗಿಡಲ್ಲ, ಎರಡು ಎರಡು ಚೀಲ ಗಿಡು.
ಏ ಎರಡು ಚೀಲ ದಕ್ಷಿಣ ಇಡು ಬಾಬಾ, ಈ ಕಡೆ ಹೋದು ಬಾಬಾ. ಮಮ್ಮ ನಿಮ್ ನೀವೇ ಹಿಡ್ಕೊಳಕತ್ತ.
ಏಯ್ ಲಡಕೆ ಒಂದೇ ಒಂದೇ ಒಂದೇ.
ಸರಿ ಏಯ್ ಏಯ್.
ಈಗ ನೋಡ್ರಿ, ನಾ ಲಿಸ್ಟ್ ಬರಕ್ ಹಚ್ಚಾರ, ಲಿಸ್ಟ್ ಬರಕತ್ತೀನಿ. ನಾ ಇಲ್ಲಿ ಕುಂತಿ, ನಮ್ಮ ಮಾಮ ರೊಕ್ಕ ತಗೊಳತ್ತನ್ರಿ. ಅಲ್ಲಿ ಅವ್ರು ಬಟ್ಟಿ ಮಾಡ್ತಾರ ತೋರ್ರಿ, ಅಲ್ಲಿ ಬಟ್ಟಿ ಮಾಡತ್ತಾರ. ಬಂಗಾರ ಹಾಕಿದ್ರು ನೋಡ ಶ್ರೇ, ಬಂಗಾರ ತೋರ್ಸಲಿ. ಓ ಬಂಗಾರ ಉಂಗುರ.
ಕಡ್ಗ.
ತೋರ್ದಿಲ್ಲ ತೋರ್ದು ವಾ ಕೈಗೆ ನೋಡ್ಕೊಲತ್ತನೀಗ. ಬೆಳ್ಳಿ ಉಂಗಾರ ಸಸ್ತಾ ಬಂಗಾರದ ಅದಕ್ಕೆ ಸಿಕ್ಕದ್ ನಿನಗ. ಟೊಂಕನ್ಯಾಗ ಚೂಡ್ದಾರ ಎಲ್ಲ. ಮಾಮ ಫೋಟೋ ಬಂಗಾರ ಹೆಂಗ್ ತಲಿ ಅದ. ಚೈ ಲಾಡೆ ಚೈ ಲಾಡು.
ಬಾಬಾದಾರ ಹೇಳಕತ್ತಾರ ಹುಡುಗ.
ನೀ ಹಾಕ್ಬೇಕು, ನಾವೇ ಹಾಕದ, ನೀ ಯಾವಾಗ ಹಾಕ್ತಾಯಿ?
ಹಾಕ್ತಂದ ಹಾಕು ಮಾಡ್ಕೋತಿದ್ವು ಅದೇಂದೆಲ್ಲ ತಗೊಂಡೆ ಕಡಿ.
ಯಾರ ತಲಿ ಬಂಗಾರ ಹಾಕ್ ಅಷ್ಟೇ ಸಾಕು, ಏನು ಬೇಡ. ಈಗ ನೋಡ್ರಿ ಮತ್ತೆ ಲಿಸ್ಟ್ ಬರಾಕತ್ತೀನಿ, ಇಲ್ಲಿ ಕುಂತಿ ಲಿಸ್ಟ್ ಬರತ್ತೀನಿ. ಇಲ್ಲಿ ನೋಡ್ರಿ ನಮ್ಮ ಅಂಕು ಬಂದಾರ. ಅಂಕು ಹಾಯ್ ಮೇಡಮ್, ಚೈ ಹಾಯ್ ಮಾಡ, ಚೈ ಹಾಯ್ ಮಾಡಿ. ಇಲ್ಲಿ ನೋಡ್ಕೆ ಚೈ ಚೈಗಿ ಈಗ ದಿವ್ಸ ಹಾಕ್ಯಾರ ಹೊಸ ಬಟ್ಟೆ ಉಡಿಸ್ಯಾರಿ, ಹೊಸ ಬಟ್ಟೆ ಹಾಕೊಂಡ್ರ ಬಾರಿ ಚಂದ ಕಾಣತ್ತಲ್ರಿ. ಹಾಯ್ ಮಾಡಿ ಚೈ, ಎಲ್ಲರೂ ಬಾರಿ ಏನು ಚೈ ಹೊಸ ಪಾಪ. ನಮ್ಮ ಅಕ್ಕ ನೋಡ್ರಿ ಐಸ್ ಕ್ರೀಮ್ ತಿಲ್ಲತ್ತಾಡ್ರಿ ಸಣ್ಣ ಚೊಕೊಡಂಗ. ನಮ್ ಬಿಟ್ಟು ಬಿಟ್ಟೆ ತಿಲ್ಲಕತ್ತಾಳ್ರಿ. ಇಲ್ಲ ಎಲ್ಲರೂ ಇನ್ನ ಪಕ್ಕೀರ್ಗೋ ಈಗ ಅಲ್ಲಿ ಪಕ್ಕೀರ್ಗೋ ಉಳ್ಳಕತ್ತಾರ. ಈಗ ದೇವ್ರ ಮಾಡ್ಯಾರಿ ರೀ, ಈಗ ಬಟ್ಟಿ ಮಾಡ್ಕೊಂಡಾರಿ, ದಿವ್ಸ ಹಾಕದಿ ದೇವ್ರ ಉಳತ್ತಾರ್ರಿ. ದೇವ್ ಅಲ್ಲೆಲ್ಲ ಪಕ್ಕೀರ್ಗೋ ಉಳತ್ತಾರ. ಉಣದಾಗನ ನಾವೇ ಊಟ ಮಾಡ್ಬೇಕು ಈಗ ಅಷ್ಟೇ. ಇವರೆಲ್ಲ ಸುತ್ತಮುತ್ತ ಕೂತಾರಿ, ನಾ ಇಲ್ಲಿ ಕುಂತ ಲಿಸ್ಟ್ ಬರಾಕತ್ತೇನ್ರಿ ಇಲ್ಲಿ ಈಗ. ಆ ಈಗ ಪಾಪಡಿ ತಿಂದಿದ್ದಿಲ್ಲ, ಐಸ್ ಕ್ರೀಮ್ ಅಂತ ಐಸ್ ಕ್ರೀಮ್ ಏನಿಲ್ಲ ನಡಿ, ರೊಕ್ಕ ರೊಕ್ಕ ಕೊಡು. ಐಸ್ ಕ್ರೀಮ್ ಬೇಕಂತ ಆಕಿಗೆ ಈಗ ತಿಲ್ಲತ್ತಿದೆ ಇವು.
ನಮ್ದು ಕ್ಯಾನ್ಸಲ್ ಐತ್ರಿ ಹಾಸನ್ದ್ರಿ. ಮರ್ಗಮ್ಮ ಐತ್ರಿ, ಮರ್ಗಮ್ಮಗೆ.
ಈ ಸರಿ ಇಲ್ಲ ಕುಡಿಸ್ ಕುಡಿಸ್ ಓಣಿ ಕುಡಿಯತ್ತಿದ್ವಿ ಪೆಪ್ಸಿ.
ಹಾಂ ರೀ.
ಆ ಇವು ಅಂಗಿ ರೀ, ಅಂಗಿ ಎಲ್ಲ ತೈತ್ ಮಾಮ ಕೆಂಪಗಾಯ್ತು.
ಬಿಟ್ಟಾರಿ ಮರ್ಗಮ್ಮ ಬ್ಯಾಡ ಇದೊಂದು ವರ್ಷ.
ಓ ಇಡ್ಚಂದ ಹೊಂಟಿಗೆ.
ಹಾಂ ರೀ, ಹಾಂ, ಮಂಗಳ ಇರ್ತೀರಿ.
ಆ ಹಾಯ್ ಮಾಡ್ರಿ ಈಗ್ರಿ ಬಂದ್ರಿ. ಲವಂಗ ರಾಜ, ಹ್ಞೂ ಲವಂಗ ರಾಜ. ಅಯ್ಯ ಚೇ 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 ಹೊಸಾಗದ ಮಾಮ ಆಕಿಗೆ. ಇಲ್ಲಿ ನೋಡ್ರಿ ನಮ್ಮ ಮುತ್ಯ ಮೊಮ್ಮಕ್ಳಿಗೆ ಮೊಮ್ಮಕ್ಳಿಗೆ ಉಣ್ಸಾಕತ್ತಾರ ಕೊತ್ತಿ. ಇಲ್ಲಿ ನೋಡ್ ಪವ್ಯ, ಆ ಮುತ್ಯ ಮೊಮ್ಮಕ್ಳಿಗೆ ಉಣ್ಸಲತ್ತನ್ರಿ ಕುಂತಿ. ಎಲ್ಲಾರು ಇಲ್ಲಿ ಉಳಾಕತ್ತಾರಿ, ಟೈಮ್ ಆಗ್ಯದ್ರಿ ಈಗ. ಎಲ್ಲಾರು ದೇವ್ರ ಫಂಕ್ಷನ್ ಮುಗೀತಿ, ದೇವ್ರ ಮುಗೀತ್ರಿ, ಬಟ್ಟಿ ಎಲ್ಲಾ ದಿವ್ಸ ಎಲ್ಲ ಮುಗ್ದು. ಮತ್ತೆ ಇಲ್ಲಿ ನೋಡು ಮುತ್ಯ, ನಮ್ಮ ಮುತ್ತೆ ಅಡಿಗೆ ನಡದ್ರ ಬಿಸಿ ಅನ್ನರಿ. ಅಂಕು ನೋಡಿ ಉಳ್ಳಕತ್ರ ಚೈ ಅಂಕು. ಈಗ ನೀವು ಉಣಲ್ಲ ಚೀನಿ ಉಪವಾಸ ಇವತ್ತ, ನೀವು ಉಣ್ಬಾರ್ದಂತ, ಉಣ್ಬಾರ್ದು. ನಮ್ ಚಿಕ್ಕಿ ಬಿ ಒಣಗಿ ಉಣಲ್ರಿ. ಇಲ್ಲಿ ಮಸ ಸಜ್ಜೆ ಉಂಡಿ ಒಲ್ಲ ರೊಟ್ಟಿ ಉಳತ್ತ ದಿಗ್ಗು ಉಳತ್ತದ ಮಾದ್ಲಿ ನೋಡ.
ಇಬ್ರು ಈ ಮಾಮ ಮಾಡ್ಯಾನ. ಈ ಮಾಮನೇ ಚಮಚ ಅಲ್ಗಾಡ್ತದ. ಈ ಮಾಮನೇ ಈ ಮಾಮನೇ ಅಲ್ಗಾಡ್ತಾನೆ ಚಮಚ.
ತೊಗೊಂಬರು.
ಈಗ ನೋಡ್ರಿ, ನಾವ್ ಹೊಂಟಿವ್ರಿ ಮನೆಗ್ರಿ. ಎಲ್ಲಾ ದೇವ್ರ ಮುಗಿಸಿ, ಎಲ್ಲಾ ಮುಗಿಸಿ, ಊಟ ಹೋಯ್ತ್ರಿ, ಎಲ್ಲಾ ಐತ್ರಿ. ನಾ ಬರಾಕ ನಮ್ಮ ಊರ್ಲಿಂದ ಬಸ್ಸಿನ್ಯಾಗ ಬಂದಿದ್ರಿ. ಈಗ ನಮ್ಮ ಅಯ್ಯರ್ ಊರಿಗೆ ಹೊಂಟಿನ್ರಿ, ಏರೂರಿಗ್ರಿ. ಎಲ್ಲರೂ ಹೋಗ್ಯಾರ ಈಗ್ರಿ. ಇದು ಎರಡನೇ ಟ್ರಿಪ್ ಅದ. ನಾವ್ ಹೊಂಟಿವ್ರಿ. ಎಲ್ಲಾ ಸಾಮಾನ್ಯ ತೊಳಸ್ಕೊಂಡು, ಎಲ್ಲಾ ತಕೊಂಡು ಬಸ್ ಮಂದಿ ಹೊಂಟಿವ್ರಿ ಈಗ ಊರಿಗೆ. ಈಗ ನಮ್ಮ ಅಮ್ಮ ಕೂತಾನ್ರಿ, ದಂಡಿ ಕುಂತಿ ನಾವ್. ಇಲ್ಲಿ ನಮ್ಮ ಅವ್ವ ಕುಂತಾಳ್ರಿ. ಇದೆಲ್ಲ ಹಿಂದ್ ಕುಂತಾರಿ. ಒಟ್ಟ ಸಾಮಾನ್ಯ ಹಿಡ್ಕೊಂಡು ಹೊಂಟಿವ್ರಿ ಈಗ. ಎಲ್ಲಾ ತೊಳ್ಕೊಂಡು ಗಿಳ್ಕೊಂಡು ಟೈಮಿಗೆ ಆರಾಗ್ಯದ್ರಿ ತಿರುಗಿ ಈಗ. ಅದಕ್ಕೆ ಮನೆಗೆ ಹೊಂಟಿವ್ರಿ ಈಗ. ಎಲ್ಲ ಐತ್ರಿ. ಈಗ ನೋಡಿ, ಈಗ ಗುಡಿಯಿಂದ ಹೋಗಿ ಮನಿಗ್ ಬಂದಿವ್ರಿ. ಈಗ ಎಲ್ಲ ಸಾಮಾನ್ ಇಲ್ಲ ಇಸಿ ನೋಡ್ರಿ. ಈಗ ಇಲ್ಲೇ ಸಾಮಾನ್ ತಂದಿಟ್ಟಿವ್ರಿ ಎಲ್ಲಾರು.
ಈಕಿ ಗಾರಿ ಹಿಂಗ್ ಮಾಡ್ರ ಅಂದ್ರ ಆತಲ್ರಿ.
<laughs>